ಹಾ ಎಲ್ರಿಗೂ ನಮಸ್ಕಾರ ಗುರು, welcome back to cricket talk show. So ಇವತ್ತೇನೈತಿ, ಆ ಏಷ್ಯಾ ಕಪ್ ಕ್ರಿಕೆಟ್ದ ಕ್ರಿಕೆಟ್ ದುನಿಯಾದ ಇನ್ನೊಂದು ದೊಡ್ಡ ಹಬ್ಬ ಶುರು ಅಂತಾನೆ ಹೇಳ್ಬೇಕು. I P L ಆದ್ಮೇಲೆ the biggest tournament, ಏಷ್ಯಾದ ಬಿಗ್ಗೆಸ್ಟ್ ಟೂರ್ನಮೆಂಟ್ ಅಂತಾನೆ ಹೇಳ್ಬೇಕು. ಸೆಕೆಂಡ್ ವರ್ಲ್ಡ್ ಬಿಗ್ಗೆಸ್ಟ್ ಟೂರ್ನಮೆಂಟ್ ಇದು ಏಷ್ಯಾ ಕಪ್. ಅದ್ರೊಳಗ ಗೊತ್ತೈತೆ ನಿಮ್ಗೆ ಯಾವ ಟೀಮ್, ಏ ಟೀಮ್ ಏನು ಏಟ್ ಟೀಮ್ ಇರ್ತಾವೋ ಅದು ಗೊತ್ತೈತೆ ನಿಮ್ಗೆ. ಯಾವ team India India Pakistan, Sri Lanka, Afghanistan, U A E, Hong Kong, Nepal, so ಇಷ್ಟೆಲ್ಲ ಟೀಮ್ ಅದಾವು. ಅದು ಇವತ್ತಿಂದ ಸ್ಟಾರ್ಟ್ ಆಗತೈತಿ ಏಷ್ಯಾ ಕಪ್. ಸೊ ಈ ವಿಡಿಯೋದಾಗ ಏನಪ್ಪ ಅಂದ್ರೆ ಏಷ್ಯಾ ಕಪ್ ಇದು ಯಾವಾಗ ಟೈಮಿಂಗ್ ಏನು, ಮತ್ತು ಯಾವ ಯಾವ ಚಾನಲ್ದಾಗ ನೋಡ್ಲಕ್ ಫ್ರೀ ಸಿಗ್ಲಾ ಸಿಗ್ಲಾತೈತಿ, ಮತ್ತು ಫ್ರೀ ಎಲ್ಲಿ ಸಿಗ್ತೈತಿ, ಸ್ವಲ್ಪ ಟ್ರಿಕ್ಸ್ ಅದಾವು ಅದನ್ನ ವಿಡಿಯೋದಾಗ ಫುಲ್ ನೋಡುತ್ತೆ. ಅದಕ್ಕೆ ವಿಡಿಯೋನ ಕೊನೆಗೆ ನೋಡ್ರಿ, ಹಂಗೆ ವಿಡಿಯೋಕ್ಕೊಂದು ಲೈಕ್ ಮಾಡಿರಿ. Okay, Asia Cup two thousand twenty five ಹಾಂ ಫಸ್ಟ್ನೇ ಮ್ಯಾಚ್ ನಮ್ದಿಲ್ಲ, ಅದಷ್ಟೇ ಗೊತ್ತು ನಮಗೂ. ಇದೇನೋ ಹಾಂಗ್ಕಾಂಗ ಮತ್ತು ಅಫ್ಘಾನಿಸ್ತಾನ ಏನೋ ಇದ್ದಂಗೆ ಐತಿ ಫಸ್ಟ್ನೇ ಮ್ಯಾಚ್ ಇವತ್ತು. ಸೊ ಅವತ್ತೇನು ಬೇಕಾಗಿಲ್ಲ ನಮಗೆ. ನೆಕ್ಸ್ಟ್ ಮ್ಯಾಚ್ ನೆಕ್ಸ್ಟ್ ಮ್ಯಾಚ್ ಹತ್ತನೇ ತಾರೀಕಿದ ಆ ಇಂಡಿಯಾ ಮ್ಯಾಚ್ ಎಲ್ಲರೂ ಹೇಳಿ ನೋಡ್ತಿರ್ತ, ನನಗೆ ಗೊತ್ತೈತಿ. ಓಕೆ, ಅದನ್ನ ನೋಡ್ಲಕರೆ ಈ ವಿಡಿಯೋ ನೋಡ್ಲೇಬೇಕು. ಯಾಕಂದ್ರೆ ಎಲ್ಲಿ ನೋಡೋದು ತನ್ನ ಎಲ್ಲ ಕಡೆ ಕ್ವಶನ್ ಇರ್ತೈತಿ, ಆದ್ರೆ ಸೀದಾ ಹೇಳ್ಬಿಡ್ತಂದ. ಇಲ್ಲಿ Asia Cup two thousand twenty five ಏನೈತಿ, ಇದು ದುಬೈದಾಗ ನಡ್ಲತೈತಿ. ಇದು ಹಾಂ ದುಬೈದಾಗ ನಡ್ಲತೈತಿ. ಇದೇನೈತಿ ಸ್ವಲ್ಪ ಇಂಡಿಯಾ ಪಾಕಿಸ್ತಾನ ಹೈಬ್ರಿಡ್ ಮಾಡಲ್, ಆ ಮಾಡಲ್ ಈ ಮಾಡಲ್ ಅಂತ ಹೇಳಿ ಎಲ್ಲ ಸೇರಿಸಿ ಮತ್ತೆ ದುಬೈಗೆ ತಂದಿಟ್ಟಾರು. ಓಕೆ, ಈ ಪೂರಾ ಟೂರ್ನಮೆಂಟ್ ಐತಿ, ಅಟ್ಟು ಪೂರಾ ಟೂರ್ನಮೆಂಟ್ ದುಬೈದಾಗ ನಡಿತೈತಿ, ಬೇರೆ ಎಲ್ಲಿ ಕಡೆ ಇಲ್ಲ. ಅದ್ರೊಳಗ ಗೊತ್ತೈತಿ ನಿಮ್ಗೆ, ಆಗ ಹೇಳಿ ಎಷ್ಟು ಟೀಮ್ ಭಾಗವಹಿಸಿ ಯಾವ ಟೀಮ್ ಮತ್ತು ಎಲ್ಲ ಟೀಮ್ ಹೇಳಿ. ಓಕೆ, ಇದ್ರೊಳಗ ಇನ್ನೊಂದು ಏನು ಸ್ಪೆಷಲ್ ಅಂದ್ರೆ ಈ ಸಲ ಏಷ್ಯಾ ಕಪ್ದಾಗ ನಮ್ಮ ರೋಹಿತ್ ಶರ್ಮಾ, ವಿರಾಟ್ ಕೊಹ್ಲಿ ಅವ್ರು ಇರಂಗಿಲ್ಲ. ಫಾರ್ the first time Roko ಜೋಡಿ ಇರ್ಲಾರ್ದ ನಮ್ಮ ಇಂಡಿಯಾ ಟೀಮ್ ಒಂದು ದೊಡ್ಡ ಟೂರ್ನಮೆಂಟ್ ಕಾಲ್ ಇಡ್ಲಾತೈತಿ. This is a ದೊಡ್ಡ ಏನ್ ಹೇಳ್ಬೇಕು, ಒಂದು ದೊಡ್ಡ ಫ್ಯಾಕ್ಟ್ ಅಂತಾನೆ ಹೇಳ್ಬೇಕು. ಸ್ಪೆಷಲಿ ನೀವೆಲ್ಲ ಕಾಯ್ಲತ್ತದ ನನಗೆ ಗೊತ್ತೈತಿ, ಎದಕ್ಕೆ ಕಾಯ್ಲತ್ತಿರ್ತಿ ಮೊದಲು ಹೇಳೋ ಮರ ಐತ್ರಿ, ಟೈಮಿಂಗ್ ಹೇಳೈತಿ. ಪ್ರತಿ ಮ್ಯಾಚ್ ಏಷ್ಯಾ ಕಪ್ ಏನೈತಿ, ಪ್ರತಿ ಮ್ಯಾಚು ಎಂಟು ಗಂಟೆಗೆ ಸ್ಟಾರ್ಟ್ ಆಕತಿ, ಏಳುವರೆಗೆ ಏನೈತಿ ಕವರೇಜ್ ಸ್ಟಾರ್ಟ್ ಆಕತಿ, ಎಂಟು ಗಂಟೆಗೆ ಏನೈತಿ ಏಳುವರೆಗೆ ಟಾಸ್ ಸ್ಟಾರ್ಟ್ ಆಕತಿ, ಎಂಟು ಗಂಟೆಗೆ ಮ್ಯಾಚ್ ಸ್ಟಾರ್ಟ್ ಆಕತಿ. ಅದಕ್ಕೆ ದುಬೈದಾಗ ಇರೋದಂದ್ರೆ ನಮ್ಮಲ್ಲಿ ಎಂಟಾದ್ರೆ ಅವರಲ್ಲಿ ಆಲ್ಮೋಸ್ಟ್ ಟೈಮ್ ಒಂದು ಒಂದ್ ತಾಸು ಅಥವಾ ಎರಡು ತಾಸು ಏನೈತಿ ಹಿಂದೆ ಮುಂದೆ ಇರ್ತೈತಿ. ನಮ್ಮಲ್ಲಿ ಎಂಟಾದ್ರೆ ಅವರಲ್ಲಿ ಆರು ಅಥವಾ ಏಳು ಇರ್ತೈತಿ. ಅದಕ್ಕೆ ಏನೈತಿ ಎಂಟು ಗಂಟೆಗೆ ಮ್ಯಾಚ್ ಸ್ಟಾರ್ಟ್ ಆಕೈತಿ. ನಮ್ಮ ಇಂಡಿಯಾ ಟೈಮಿಂಗ್ ಪ್ರಕಾರ ಎಂಟು ಗಂಟೆಗೆ ಎಲ್ಲ ಮ್ಯಾಚ್ ಸ್ಟಾರ್ಟ್ ಆಕಾವ. ಇದಕ್ಕೆ ಇದು ಟಿ ಟ್ವೆಂಟಿ ಫಾರ್ಮ್ಯಾಟ್ ಇರ್ತಂದ್ರೆ ಇಂಡಿಯಾ ಮ್ಯಾಚ್ ಜೊತೆ ಆಲ್ ಮ್ಯಾಚ್ ಎಲ್ಲ ಮ್ಯಾಚ್ ಐತಿ ಎಂಟು ಗಂಟೆಗೆ ಸ್ಟಾರ್ಟ್ ಆಕಾವು. ಇದು ಇರೋದು ಒಂದ್ ತಿಂಗಳೈತಿ, ಅಂದ್ರ ಒಂದ್ ತಿಂಗಳ ಅಂದ್ರೆ ಒಂಬತ್ತನೇ ತಾರೀಕು ಹಿಡ್ದು ಇಪ್ಪತ್ತೆಂಟರ ತನಕ ಏನೈತಿ ಇದು. ಹಾ ಒಂಬತ್ತನೇ ತಾರೀಕು ಹಿಡ್ದು ಇಪ್ಪತ್ತೆಂಟರ ತನಕ ಐತಿ. ನಮ್ಮ ಇಂಡಿಯಾ ಮ್ಯಾಚ್ ಹತ್ತನೇ ತಾರೀಕು ಐತಿ, ನಾಳೆ ಯು ಎದವ್ರ ಮೇಲೆ ಐತಿ, ಅದು ಎಂಟು ಗಂಟೆಗೆ ಐತಿ. ಸೊ ಇದೆಲ್ಲ ಸೇರಿಸಿ ಯಾವಾಗ ಅಂದ್ರೆ ಯಾವ ಚಾನಲ್ ಒಳಗೆ ಸಿಗ್ತೈತೆ ಅಂದ್ರೆ this is ಇದು ನಡ್ಲತ್ತದ್ದು ಇದು ದುಬೈದಾಗ ಹೇಳಿ. ಓಕೆ, ಇದು ಯಾವ ಚಾನಲ್ದಾಗ ಬರ್ತದಪ್ಪ ಅಂದ್ರೆ ಟಿ ವಿ ಒಳಗೆ ಸೋನಿ Sony ten five, Sony ten four ಅಂದ್ರೆ ಹಾಟ್ಸ್ಟಾರ್ದವ್ರು ತೊಗೊಂದಿಲ್ಲ ಇದನ್ನ, ಅಂದ್ರೆ ಸ್ಟಾರ್ ಸ್ಟಾರ್ ಇದು ಸ್ಟಾರ್ ಸ್ಪೋರ್ಟ್ಸ್ ಅವ್ರು ತೊಗೊಂದಿಲ್ಲ ಇದನ್ನ. ಅದ್ರ ಬದ್ಲಿ ಏನೈತಿ ಸೋನಿ ಸೋನಿ ಸ್ಪೋರ್ಟ್ಸ್ ಅವ್ರು ತೊಗೊಂಡ್ರೆ ಅದಕ್ಕೆ ನೀವು ಸೋನಿ ಟೆನ್ ಟಿ ವಿ ಒಳಗೆ Sony ten, Sony five, Sony ten five ಮತ್ತು ಸೋನಿ ಟೆನ್ ಫೋರು ಮತ್ತು Sony ten two, Sony ten ಒಟ್ಟು ಸೋನಿ ಸ್ಪೋರ್ಟ್ಸ್ ಒಳಗೆ ಏನೈತಿ ಟಿ ವಿ ಒಳಗೆ ಟೆಲಿಕಾಸ್ಟ್ ಆದ್ರೆ ಮೊಬೈಲ್ ಒಳಗೆ ಏನೈತಿ ನನ್ನ ಪ್ರಕಾರ ಸೋನಿ ಲಿವು ಮತ್ತು ಇದ್ರೊಳಗೆ ಏನು ಬರಂಗೆ ಕಾಣಿಸ್ತೈತಿ ಸೋನಿ ಲಿವ್. ಮತ್ತೆ ಏನೈತಿ ನೀವು ಜಿಯೋ ಯೂಸರ್ಸ್ ಆದ್ರೆ ನಿಮ್ಗೆ ಭರ್ಜರಿ ಆಫರ್ ಏನಂದ್ರೆ ಏನೈತಿ ಜಿಯೋ ಅದು ಜಿಯೋ ಹಾಟ್ಸ್ಟಾರ್ ಇರ್ತದೆ. ಜಿಯೋ ಟಿ ವಿ ಒಳಗೆ ಏನೈತಿ ಸೋನಿ ಸ್ಪೋರ್ಟ್ಸ್ ಏನು ಚಾನಲ್ ಇರುತ್ತೆ, ಅಲ್ಲಿ ಬೇಕಾದಂಗೆ ನೋಡ್ಬೋದು. ಏರ್ಟೆಲ್ದವ್ರಿಗೆ ಏನೈತಿ ಸೋನಿ ಲಿವ್ ಒಳಗೆ ನೋಡ್ಬೇಕಾಕೈತಿ. ಅಟು ನಿಮ್ಗೆ ಏನ್ರ ಫ್ರೀ ಬೇಕಾದ್ರೆ ತಳಗ ನನ್ನ ಟೆಲಿಗ್ರಾಮ್ ಚಾನಲ್ ಇದು ಕೊಟ್ಟಿರ್ತೀನಿ, ಅದಕ್ಕೆ ಬರ್ರಿ. ಇಲ್ಲಿಕರೆ ನನ್ನ ಇನ್ಸ್ಟಾಗ್ರಾಮ್ ಐತಿ, ಇನ್ಸ್ಟಾಗ್ರಾಮ್ ಲಿಂಕ್ ಕೊಟ್ಟಿರ್ತೀನಿ, ಅದಕ್ಕೆ ಹಾಯ್ ಅಂತ ಮೆಸೇಜ್ ಕಳಿಸ್ರಿ, ಎಲ್ಲ ನಿಮಗೆ ಡೀಟೇಲಾಗಿ ಕಳಿಸ್ತೀನಿ. ಸೊ ಇಷ್ಟೇ ಆಯ್ತಾ ಈ ವಿಡಿಯೋ ಇಲ್ಲಿ ಮುಗಿಸೋಣ. ಈ ವಿಡಿಯೋ ಇಷ್ಟ ಆಯ್ತು ವಿಡಿಯೋಕ್ಕೆ ಲೈಕ್ ಮಾಡಿ, ಹಾಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಸೊ ಮತ್ತೊಂದು ಎಲ್ರಿಗೂ ನಮಸ್ಕಾರ.